Hi guys, welcome back to Prasannadhanush YouTube channel. Guys, ನಾಳೆ ಮ್ಯಾಚು ನಮ್ಮ ಹೋಮ್ ಪಿಚ್ಚಲ್ಲಿ ಫಸ್ಟ್ ಮ್ಯಾಚ್ ನಡೀತಾ ಇದೆ, R C B versus Gujarat Titans. So ನಾಳೆ ಮ್ಯಾಚ್ ಬಗ್ಗೆ ಸ್ವಲ್ಪ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ನಾಳೆ ಮ್ಯಾಚ್ ಬಗ್ಗೆ ಮಾತಾಡ್ಕೊಂಬರೋಣ.
ಸೊ ಗೈಸ್, ನಾನಂತೂ ಕನ್ಫ್ಯೂಷನ್ ಆಗಿದ್ದೀನಿ ನಾಳೆ ಯಾರಿಗೆ ಸಪೋರ್ಟ್ ಮಾಡಬೇಕು ಅಂತ. ಇಂಡಿವಿಜುವಲ್ ಆಗಿ ಮೊಹಮ್ಮದ್ ಸಿರಾಜ್ ಸಪೋರ್ಟ್ ಮಾಡ್ಲಾ, ಇಲ್ಲ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಸಪೋರ್ಟ್ ಮಾಡ್ಲಾ ಅಂತ. ಬಟ್ ಆಬ್ವಿಯಸ್ಲಿ R C B ಗೆದ್ದಿರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಒಟ್ನಲ್ಲಿ ನಾವು R C B
ಬಟ್ ಸ್ಟಿಲ್ ಆರ್ ಸಿ ಬಿಗಿಂದನೂ ನನಗೆ ಸಿರಾಜ್ ಅವ್ರನ್ನ ನೋಡೋಕ್ಕೆ ಇನ್ನೂ ಸಪೋರ್ಟ್ ಮಾಡ್ತೀನಿ, ಇನ್ನೂ ಖುಷಿ ಪಡ್ತೀನಿ. ಯಾಕೆ ಅಂತ ನನಗೆ ಗೊತ್ತಿಲ್ಲ, ಪರ್ಸ್ನಲ್ ಆಗಿ ನನಗೆ ಹೆವಿ ಸಿರಾಜ್ ಅವ್ರು ಅಂತ ಇಷ್ಟ. ಹೌದು, ತುಂಬ ಜನ ಹೇಳ್ತಾ ಇರ್ತಾರೆ ಯಾಕೆ ಸಿರಾಜ್ ಅವ್ರಿಗೆ ಹೈಪ್ ಕ್ರಿಯೇಟ್ ಮಾಡ್ತೀರಾ ಹಾಗೆ ಹೀಗೆ ಅಂತ. ಗುರು, ಅವ್ರು ನಮಗೋಸ್ಕರ ಆಡಿದ್ದಾರೆ ಗುರು, ನಮ್ಗೆ ಅಷ್ಟೇ ಸಾಕು.
ಅದು ಹೇಳಿದ್ರು ತುಂಬ ಜನ ಏನಂತಂದರೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಏನೂ ಆಡಲಿಲ್ಲ, ಸೊ ಏನಕ್ಕೆ ಇಷ್ಟೊಂದು ಸಪೋರ್ಟ್ ಅವ್ರಿಗೆ ಅಂತ ಹೇಳಿದ್ರು. ಬಟ್ ಸ್ಟಿಲ್ ನಿನ್ನೆ ಮ್ಯಾಚಲ್ಲಿ ನೋಡಿ ಎರಡು ವಿಕೆಟ್ ತೊಗೊಂಡ್ರು.
ಸಿ ಗೈಸ್,
ಸೊ ಇವ್ರ ಮೇಲೆ
ಯಾರು ಮುಂಬೈ ಮೇಲೆ ಆಡಿದ್ರು, ಯಾವ ರೀತಿ ರೋಹಿತ್ ಶರ್ಮಾ ಅವ್ರಿಗೆ ಡೆಲಿವರಿ ಗುರು, ಅನ್ಬಿಲೀವಬಲ್.
ಹಾಂ ಹೌದು
ನಾನು ಆ್ಯಕ್ಚುಲಿ ಆ ಥರ ಇನ್ಸ್ವಿಂಗ್ನ ನಾನು ಮೊಹಮ್ಮದ್ ಸಿರಾಜ್ ಅವ್ರು ಈ ಫಸ್ಟ್ ಟೈಮ್ ನಾನು ಆ ಥರ ಇನ್ಸ್ವಿಂಗ್ ಮಾಡಿದ್ದು ನಾನು ನೋಡಿದ್ದು. ಇವನ್ ಕ್ಲೂಲೆಸ್ ಆಗ್ಬಿಟ್ರು ರೋಹಿತ್ ಶರ್ಮಾ ಅವರು. But anyways guys, back to topic ಬರೋ ಹಾಗಿದ್ರೆ ಮೊಹಮ್ಮದ್ ಸಿರಾಜ್ ಅವ್ರಿಗೆ ನಾನು ಯಾಕೆ ಕನೆಕ್ಟ್ ಆಗಿದ್ದೀನಿ ಅಂತ ಪರ್ಸ್ನಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಸಿ ಅವರು do or die situation ಅಂತ ಬಂದಾಗ ಆ ಮನುಷ್ಯ ತೋರಿಸುವಂಥ involvement, except Virat Kohli equal invo involvement ತೋರಿಸ್ತಾ ಇರ್ತಾರೆ.
ಹೌದು
ಅಂದ್ರೆ ಅಂದರೆ ಓಡೋದಾಗಿರ್ಬೋದು, ಚಿಯರ್ ಅಪ್ ಮಾಡೋದಾಗಿರ್ಬೋದು, ಇನ್ವಾಲ್ವ್ಮೆಂಟ್ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ನನಗೆ ಆ ಪರ್ಸನಲ್ ನಾನು ಕನೆಕ್ಟ್ ಆಗ್ಬಿಟ್ಟು. ಯಾಕಂದ್ರೆ ನಾನು ಆಸ್ ಅ ಫ್ಯಾನ್ ಆಗಿ ನೋಡ್ತಾ ಇರ್ತೀನಿ, ಅವರು ಕೂಡ ಆಸ್ ಅ ಫ್ಯಾನ್ ಆಗಿ ಆಡ್ತಾ ಇರ್ತಾರೆ ಅನ್ನೋ ಥರನೇ ಅನಿಸ್ತಾ ಇರುತ್ತೆ. ಅಂದರೆ ನಾವು ಹೆಂಗೆ ಚಿಯರ್ ಅಪ್ ಮಾಡಿ ಕುಣಿತೀವೋ, ಯಾವ ರೀತಿ ಇರ್ತೀವೋ ಅದೇ ರೀತಿನೇ ಮೊಹಮ್ಮದ್ ಸಿರಾಜ್ ಅವರು ಇರ್ತಾರೆ. ಎಸ್ಪೆಷಲಿ ವಿರಾಟ್ ಕೊಹ್ಲಿ ಅವರ ಮುಂದೆ ಅವ್ರೇನಾದ್ರು ಅವ್ರೊಂಥರ ಹೆಂಗ್ ಗೊತ್ತಾ ಕಿಲಾಡಿ ಜೋಡಿಗಳು. ವಿರಾಟ್ ಕೊಹ್ಲಿ ಅವರು ಟೆಸ್ಟಲ್ಲೂ ನಾನು ನೋಡ್ತಾ ಇರ್ತೀನಲ್ಲ, ಮೊಹಮ್ಮದ್ ಸಿರಾಜ್ ಅವ್ರು ಹೆಂಗೆ ಆಗ್ಬಿಡ್ತಾರೆ ಅಂದ್ರೆ ಒಂಥರ ವೆಪನ್ ಥರ, ಎ ಕೆ ಫಾರ್ಟಿ ಸೆವೆನ್ ಥರ ಆಗ್ಬಿಡ್ತಾರೆ. ಅವ್ರು ಏನೋ ಬಂದು ಹೇಳೋ ಈ ಬಾಲ್ ಹಾಕೋ ಅಂತಂದ್ರೆ ಆ ಬಾಲ್ ಪಕ್ಕಾ ಬಿದ್ದೇ ಬೀಳುತ್ತೆ, ಆ ಬಾಲಲ್ಲಿ ವಿಕೆಟ್ ಇದ್ದೇ ಇರುತ್ತೆ.
ಹ್ಞೂ
ಆ ಥರ ಪ್ಲೇಯರು.
ಒಟ್ಟಿನಲ್ಲಿ ಗೈಸ್ ನಾಳೆ ಮ್ಯಾಚಲ್ಲಿ ಸಿರಾಜ್ ಅವರು ಆಡದೇ ಇರಲಿ. ಸೊ ಅಂದರೆ ಡಾಟ್ ಬಾಲ್ಗಳು ಹಾಕೊಳ್ಳಿ, ಬೇಕಾದ್ರೆ ವಿಕೆಟ್ ಅದು ತೆಗೆಯೋದು ಬೇಡ.
ಒಂದೊಂದು ನಾನು ಆ್ಯಕ್ಚುಲಿ ನಾನು ಯಾವುದೋ ಒಂದು ಮೀಮ್ನ ನೋಡ್ತಾ ಇದ್ದೆ. ಸೊ ಸಿರಾಜ್ ಅವರು ಮೊದಲನೇ ಓವರ್ ಕೊಟ್ಟಿರ್ತಾರೆ ಶುಭ್ಮನ್ ಗಿಲ್ ಅವರು. ಸೊ ವಿರಾಟ್ ಕೊಹ್ಲಿ ಬ್ಯಾಟಿಂಗು ಮೊದಲನೇ ಮೂರು ಬಾಲ್ ಸಹ ನೋ ಬಾಲ್ನ ಹಾಕಿರ್ತಾರೆ. ಆವಾಗ ಶುಭ್ಮನ್ ಗಿಲ್ ಅವ್ರು ಬಂದು ಸಿರಾಜ್ ಅವ್ರಿಗೆ ಬೈತಾ ಇರ್ತಾರೆ, ನಾನು ಏನು ಮಾಡಲಿ ಗುರು ನಿನಗೆ, ನೀನು ಯಾಕೆ ನೋ ಬಾಲ್ ಹಾಕಿ ಅಂದರೆ ನಮ್ಮ ಪರವಾಗಿರ್ತದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸಿರಾಜ್ ಅವರು ಯಾವಾಗಲೂ ನಮ್ಮ ಪರವಾಗಿ ಇರ್ತಾರೆ ಅಂತ ಅನ್ಸುತ್ತೆ. ಬಟ್ ಆಸ್ ಅ ಇಂಡಿವಿಜುವಲ್ ಆಗಿ ಯೋಚನೆ ಮಾಡಬೇಕು ಅಂತಂದರೆ ಅವರ ಪರ್ಸನಲ್ ರೆಕಾರ್ಡ್ಸ್ನು ಕೂಡ ತಗೊಳ್ ತೊಗೊಳ್ ತಗೊಳ್ಬೇಕಾಗುತ್ತೆ. ಚಿನ್ನಸ್ವಾಮಿ ಪಿಚ್ಚಲ್ಲಿ ಅವ್ರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಡೇಂಜರಸ್ ಅಲ್ಲ, ನಾನು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಫ್ಯಾಕ್ಟ್ ಅದು.
ಹೌದು, ಆ ಒಂದು ಹೋಪ್ಸ್ ಇದೆ ನನಗೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಬೇಕಾದ್ರೆ ಡಾಟ್ ಬಾಲ್ಗಳನ್ನ ಹಾಕೊಳ್ಳಿ, ಹೆಂಗು ಡಾಟ್ ಬಾಲ್ ಹಾಕಕ್ಕೆ ಎಕ್ಸ್ಪರ್ಟ್ ಅವರು.
ಇಲ್ಲ, ಆ್ಯಕ್ಚುಲಿ ಡಾಟ್ ಬಾಲ್ಗಳು ಸಿಗುತ್ತೆ, ವಿಕೆಟು ಸಹ ಸಿಗುತ್ತೆ ಸಿರಾಜ್ ಅವ್ರಿಗೆ. I don't know Virat Kohli ಅವ್ರ ವಿಕೆಟ್ ತೆಗಿತಾರೋ ಇಲ್ವಾ ಅಂತ. ಬಟ್ ವಿರಾಟ್ ಕೊಹ್ಲಿ ಅವ್ರ ವಿಕೆಟ್ ತೆಗೆದ್ರು ಸಹ ವಿರಾಟ್ ಕೊಹ್ಲಿ ಅವರು ಖುಷಿ ಪಟ್ಟು, ನೀವು ನಾನು ನೆನಪಿದೆ ಅಂತ ಅನ್ಕೊಂತೀನಿ, ಇಶಾಂತ್ ಶರ್ಮಾ ಮತ್ತು ಇವರ ಎನ್ಕೌಂಟರ್ಸು. ಸೊ ಎರಡು ಒಂದು ಬಾಲ್ ಫೋರ್, ಒಂದು ಬಾಲ್ ಸಿಕ್ಸ್ ಹೋಗುತ್ತೆ, ಅದಾದಮೇಲೆ ಫೋರ್ ಹೋಗುತ್ತೆ ಈ ಕಡೆ ಸ್ಕಿಪ್ ಸ್ಕಿಪ್ಪರ್ ಹತ್ರ ಕೀಪಿಂಗ್ ಮಾಡ್ತಾ ಇರ್ಬೇಕಾದ್ರೆ.
ಹ್ಞೂ ಹಾಂ ಕ್ಯಾಚ್,
ಸೊ ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಚ್ ಆಗುತ್ತೆ.
ಎಸ್,
ಸೊ ವಿರಾಟ್ ಕೊಹ್ಲಿ ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಇವರು ಇಶಾಂತ್ ಶರ್ಮಾ ಒಂದು ಸ್ವಲ್ಪ ಏನೋ ಹೊಡಿಯೋ ಹೊಡಿಯೋ ಅನ್ನೋ ಥರನೇ ತಳ್ಕೊಂಡು ಹೋಗ್ತಾರೆ.
ಹಿಂಗೆ ಹಿಂಗೆ ತಳ್ಕೊಂಡು ತಳ್ಕೊಂಡು ಹೋಗ್ತಾರೆ.
ಆ ಮೂಮೆಂಟು ಮತ್ತೆ ರೀಕ್ರಿಯೇಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಆಗದೆ ಇರಲಿ, ನಾನು ಹೇಳ್ತಾ ಇರೋದು ಸಿರಾಜ್ ಅವ್ರಿಗೆ ಪಕ್ಕಾ ವಿಕೆಟ್ ಸಿಕ್ಕೇ ಸಿಗುತ್ತೆ, ನಾನು ಇಲ್ಲ. ಯಾಕಂದರೆ ಸಿರಾಜ್ ಅವರು ತುಂಬ ವರ್ಷಗಳಿಂದ ಆ ಪಿಚ್ಚಲ್ಲಿ ಆಡ್ತಿರೋದ್ರಿಂದ ವಿಕೆಟ್ ಸಿಗುತ್ತೆ. ಅದೇ ರೀತಿ ರನ್ ಫ್ಲೋ ಕೂಡ ಆಗುತ್ತೆ. ಯಾಕಂದರೆ ನಿನ್ನೆ ನಾವು ಜಿ ಟಿ ಮೇಲೆ ನಾವು ನೋಡಿದ್ವಿ ಯಾವ ರೀತಿ ಜಿ ಟಿ ಪಿಚ್ಚು ಆ್ಯಕ್ಚುಲಿ ಚೇಂಜ್ ಇತ್ತು, ಬ್ಲ್ಯಾಕ್ ಸಾಯಿಲ್ ಪಿಚ್ಚು.
ಸಾಕಾದಾಗ ಬೌಲಿಂಗ್ ಮಾಡಿದ್ರು. ಜೊತೆಗೆ ಪ್ರಸಿದ್ಧ ಕೃಷ್ಣ ಹೀರೋ ಅಂತಾನೆ ಮತ್ತೆ ಪ್ರೂವ್ ಮಾಡ್ಕೊಂಡ್ರು. ಟೆಸ್ಟ್ ಲೈನಲ್ಲಿ ಲೆಂತ್ ಹಾಕಿದ್ರು.
ಒಟ್ನ ಜಿ ಟಿಲಿ ತುಂಬ ಜನ ಕನ್ನಡಿಗರು ಇದ್ದಾರೆ ಗೈಸ್.
ಎಕ್ಸಾಕ್ಟ್ಲಿ. ಬಟ್ ಈಗ ಕನ್ನಡದವರು ನಮ್ಮ ಆರ್ ಸಿ ಬಿ ತಂಡದಲ್ಲಿ ಇರೋದು ಒಬ್ರೇ, ಅದು ಇಬ್ರು ಇದ್ದಾರೆ ಗುರು, ಸಾರಿ ದೇವದತ್ ಪಡಿಕಲ್ ಮನೋಜ್ ಅವರು ಇಬ್ರು ಇದ್ದಾರೆ.
ಮನೋಜ್ ಡಿ ಡಿ ಪಿ ಮತ್ತು ಮನೋಜ್ ಅವರು.
ಇವತ್ತಿನ ಮ್ಯಾಚಲ್ಲಿ ದೇವದತ್ ಪಡಿಕಲ್ ಅವ್ರನ್ನ ಆಡಿಸ್ಬೇಕಾ ಆಡಿಸ್ಬಾರ್ದಾ ತುಂಬಾ ಜನ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ. ಸೊ ಆಕ್ಚುಲಿ ನನಗೆ ಚೆನ್ನೈ ಪಿಚ್ಚಲ್ಲಿ ಡಿ ಡಿ ಪಿ ಒಂಥರ ಗೇಮ್ ಟರ್ನರ್ ಅಂತ ಹೇಳ್ತೀನಿ.
ಎಸ್
ಇವತ್ತಿನ ಮ್ಯಾಚಲ್ಲಿ ಬೆಂಗ್ ನೋಡೋಣ, ಒಂದು ಇನ್ನೊಂದು ಚಾನ್ಸ್ ಕೊಟ್ಟು ನೋಡೋಣ ಅಂತ. ಬಟ್ ನನ್ನ ಪರ್ಸನಲ್ ಆಗಿ ಏನು ಅನ್ನಿಸ್ತಾ ಇದೆ ಅಂದ್ರೆ ಸ್ವಸ್ತಿಕ್ ಚಿಕಾರ ಇಲ್ಲ ಅಂತಂದ್ರೆ ನಮ್ಮ ಮನೋಜ್ ಅವ್ರಿಗೆ ಒಂದು ಚಾನ್ಸ್ನ ಕೊಡಬೇಕಾಗುತ್ತೆ.
ಹ್ಞೂ
ಯಾಕಂದ್ರೆ ಮನೋಜ್ ಅವರು ಪ್ರೂವ್ ಕಂಟೆಂಟ್ ಆಲ್ರೆಡಿ ತುಂಬಾ ವರ್ಷಗಳಿಂದ ಡಗೌಟಲ್ಲಿ ಕೂತಿದ್ದಾರೆ ಗುರು. ಒಂದು ಚಾನ್ಸ್ ಆದ್ರೂ at least R C B management ಕೊಡಬೇಕು. ಆಂಡಿ ಫ್ಲವರ್ ಅವರು
ಇಲ್ಲ, ಆ್ಯಕ್ಚುಲಿ ಡಿ ಡಿ ಪಿ ಅವರು ಕೆ ಕೆ ಆರ್ ಮೇಲೆ ಏನು ಆಡಲಿಲ್ಲ. ಸೊ ಸಿ ಎಸ್ ಕೆ ಮೇಲೆ ಚೆನ್ನಾಗಿ ಆಡಿದ್ರು. ಸೊ ಇವತ್ತಿನ ಮ್ಯಾಚಲ್ಲಿ ನನ್ನ ಪ್ರಕಾರ ಡಿ ಡಿ ಪಿ ಅವ್ರನ್ನ ಹಾಕೊಳ್ಳೋ ಡೌಟು, ಅವ್ರ ಬದಲಾಗಿ ಮನೋಜ್ ಅವ್ರಿಗೆ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಗೈಸ್ ಏನಾಗುತ್ತೆ ಅಂತ.
ಇಲ್ಲಿ ಇನ್ನೊಬ್ಬ ಒಬ್ಬ ಕನ್ನಡಿಗ ಇಲ್ಲ ಅಂತಂದ್ರೆ ಇನ್ನು, ಯಾಕಂದ್ರೆ ನಾವು ನಿಮ್ಗೆ ಗೊತ್ತಿರೋ ಹಾಗೆ ಗೈಸ್ ನೆನಪಿಲ್ಲಿ ಹೈದರಾಬಾದ್ ಅವರು ಯಂಗ್ಸ್ಟರ್ಸ್ ಚಾನ್ಸ್ ಕೊಡ್ತಾ ಇದ್ದಾರೆ.
ಹೌದು, ಮುಂಬೈ ನಿನ್ನೆ ಮ್ಯಾಚ್ ಗುರು ನಾಲ್ಕು ವಿಕೆಟ್ ವ್ಯಕ್ತಿ ಹೊಸ ಹುಡುಗ.
ಆಮೇಲೆ ಮುಂಬೈ ಅವರು ಅಂತೂ ಏನ್ ಗುರು ಅಶ್ವಿನಿ ಅವರು, ಸೊ ಅಕ್ಕ ಅಶ್ವಿನಿ ಅಂತ ಅವ್ರ ಹೆಸರು ಆಕ್ಚುಲಿ. ಸೊ ಸಾಕಾದಾಗ ವಿಕೆಟು, ನಾಲ್ಕು ವಿಕೆಟು ಡೆಬ್ಯೂ ಅಲ್ಲಿ one of the best innings.
ಎಸ್,
So ಅದ್ರ ಬಗ್ಗೆ ನಾವು ಆಮೇಲೆ ಮಾತಾಡ್ತೀವಿ ವಿಡಿಯೋದಲ್ಲಿ. ಸೊ ಒಟ್ನಲ್ಲಿ guys R C B versus G T ನಿಮ್ಗೆ ಗೊತ್ತಿರೋ ಹಾಗೆ ನೆನಪಿಲ್ಲಿ ಲಾಸ್ಟ್ ಐದು ಮ್ಯಾಚಸ್ಗಳಲ್ಲಿ ನಾವು ಮೂರು ಮ್ಯಾಚು
ಮೂರು ಮ್ಯಾಚಸ್ ಆರ್ ಸಿ ಬಿನೇ ಗೆದ್ದಿದೆ ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಎರಡು ಮ್ಯಾಚಸ್ ಜಿ ಟಿ ಗೆದ್ದಿದೆ. ಆ್ಯಂಡ್ ಆ್ಯಕ್ಚುಲಿ ನಾಳೆ ಮ್ಯಾಚು ಒಂಥರ ರಿವೆಂಜ್ ಟೈಮ್ ಅಂತಲೇ ಹೇಳ್ಬೋದು.
ಯಾರಿಗೆ ಅಂತಂದ್ರೆ ಜಿ ಟಿ ಅವ್ರಿಗೆ. ಯಾಕೆ ಅಂತ ಹೇಳ್ತೀನಿ. ಸೊ ನೆನಪಿದ್ಯಾ ಗೈಸ್, ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾವು ಮಸ್ಟ್ ವಿನ್ ಕ್ವಾಲಿಫೈ ಆಗಲೇಬೇಕು ಅಂದರೆ ಗೆಲ್ಲಬೇಕಾಗಿತ್ತು ಆ ಮ್ಯಾಚ್ನ. ಆ ಮ್ಯಾಚ್ ನಾವು ಗೆದ್ದಿದ್ರೆ ನಾವು ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾ ಇದ್ವಿ.
ಆ ಮ್ಯಾಚಲ್ಲಿ ಅಂಡ್ ವಿರಾಟ್ ಕೊಹ್ಲಿ ಅವರು ಕೂಡ ಅಂಡ್ ಸೆಂಚುರಿ ಬಾರಿಸ್ತಾರೆ ಆ್ಯಂಡ್ ಶುಭ್ಮನ್ ಗಿಲ್ ಅವರು ಕೂಡ ಸೆಂಚುರಿ ಬಾರಿಸ್ತಾರೆ.
ಹಂಡ್ರೆಡ್ನ ಮಾಡ್ತಾರೆ. ಸೊ ಆ ಮ್ಯಾಚಲ್ಲಿ ಆ್ಯಕ್ಚುಲಿ ಶುಭ್ಮನ್ ಗಿಲ್ ಅವರು ಚೇಸ್ ಮಾಡ್ತಾ ಸೆಂಚುರಿ ಮಾಡ್ತಾರೆ, ವಿರಾಟ್ ಕೊಹ್ಲಿ ಅವರ ಹೋಪ್ಸ್ನ ಡೆಸ್ಟ್ರಾಯ್ ಮಾಡ್ತಾರೆ, ಮುಂಬೈ ಇಂಡಿಯನ್ಸ್ ಅವರು ಕ್ವಾಲಿಫೈ ಆಗ್ತಾರೆ.
ಹೌದು,
ಬಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನು ದ್ವೇಷ ಇತ್ತೋ ಗೊತ್ತಿಲ್ಲ, ರಿವೆಂಜು ಅಹಮದಾಬಾದ್ಗೆ ಹೋಗಿ ಮ್ಯಾಚ್ ಆಡ್ತೀವಿ. ನಮ್ಮ will Jackson ಅವರು ಎಂಥ ಸ್ಟಾಮ್ ತಗೊಂಬಂದು ಅಂತಂದ್ರೆ ರಶೀದ್ ಖಾನ್ಗೆ ನಾಯಿ ಎಡಿ ಪೇಡಿ, exactly Rashid Khan ಅವ್ರಿಗೆ ನಾಯಿ ಎಡಿ ಪೇಡಿ ಸೆಂಚುರಿ ಮಾಡ್ಕೊಳ್ಳೋದು ನಮ್ಮ will Jackson.
ಒನ್ not one ಏನೋ ಹೊಡಿತಾರೆ. One not
Actually ಸೆಂಚುರಿಯಲ್ಲಿ ಹಾಫ್ ಸೆಂಚುರಿನ ಮಾಡ್ತಿದ್ರೇನೋ ಅದು ಲಾಸ್ಟಲ್ಲಿ, ಯಾಕಂದ್ರೆ ವಿರಾಟ್ ಕೊಹ್ಲಿ ಆ ಥರ ಆಡ್ತಾ ಇದ್ರು, ಆಲ್ರೆಡಿ ಸಿಕ್ಸ್ಟಿ ತ್ರೀಯಲ್ಲಿ ಇದ್ರು.
S
ಹಿಂಗ್ ಬಂದು ಹಿಂಗ್ ಬರೋಷ್ಟಲ್ಲಿ ಸ್ಟ್ರೈಕ್ ಹನ್ನೊಂದು ಬಾಲ್ ಐವತ್ತು ಅಂತಂದ್ರೆ ನೀವು ನಂಬ್ತೀರಾ ಗುರು? ಅದು ಅಹಮದಾಬಾದ್ ಪಿಚ್ಚಲ್ಲಿ ರಶೀದ್ ಖಾನ್ ಹೊಡಿತಾರೆ ಅಂತಂದ್ರೆ ನೀವು ಯಾವ ರೀತಿ ಲೆಕ್ಕ ಹಾಕೊಳ್ಳಿ ಆ ಮನುಷ್ಯನ ಲೈಕ್ ಕರೇಜಸ್ ಎಷ್ಟಿತ್ತು ಅಂತ.
S
so ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಜಿ ಟಿ ಅವ್ರು ಬರ್ತಾರೆ. ಅಲ್ಲಿ ಹೀರೋ ಆಫ್ the match ಯಾರು ಗೊತ್ತಾಗೋರು? ಮೊಹಮ್ಮದ್ ಸಿರಾಜ್ ಅವರು. Actually player of the match ಸಿಕ್ಕಿದ್ದು ಅವತ್ತಿನ ದಿನದಲ್ಲಿ ಮೊಹಮ್ಮದ್ ಸಿರಾಜ್ ಅವ್ರಿಗೆ.
Siraj ಅವ್ರಿಗೆ
ಯಾಕಂತಂದ್ರೆ ಅವ್ರನ್ನ ಕಟ್ಟಾಕಿದ್ ನಾವು ಬಂದ್ಬಿಟ್ಟು ನೂರ ನಲ್ವತ್ತೇಳಕ್ಕೆ ಒನ್ ಫಿಫ್ಟಿನೂ ಕೂಡ ಕ್ರಾಸ್ ಮಾಡಕ್ ಬಿಡಲ್ಲ. ಹತ್ತೊಂಬತ್ತನೇ ಪಾಯಿಂಟ್ ಮೂರು ಓವರಲ್ಲಿ ಅವ್ರನ್ನ ಅಲೌಟ್ ಮಾಡ್ತೀವಿ. ಅವತ್ತಿನ ಪ್ಲೇಯರ್ ಆಫ್ the match ಬಂದ್ಬಿಟ್ಟು ಮೊಹಮ್ಮದ್ ಸಿರಾಜು ಎರಡು ವಿಕೆಟ್ ತಗೊಂತಾರೆ. ಮೊದಲನೇ ಓವರಲ್ಲಿ ಎರಡನೇ ಓವರಲ್ಲಿ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ ಅಂತಂದ್ರೆ ಅನ್ಬಿಲೀವಬಲ್ ಬೌಲಿಂಗ್ ಮಾಡ್ತಾರೆ.
ಕ್ಲೇ
ಸೊ ಇವಾಗ ಮತ್ತೆ ಅವರು ಜಿ ಟಿಗೆ ಹೋಗಿರೋದು ಹೆಂಗ್ ಗುರು ಇದು ಒಂಥರ ನನಗೆ ಶಾಕಿಂಗ್ ಅನ್ಸುತ್ತೆ. ಏನ್ ಗುರು ಈ ಥರ ಎಲ್ಲ ದೇವ್ರ ಆಟ ಅಂತ ಅನ್ಸುತ್ತಲ್ಲ. ಸಿ ನಮ್ಮ ಅವ್ರ ಮೇಲೆ ಆಡ್ತಾ ಇರ್ತೀವಿ, ನಮ್ಮ ಆರ್ ಸಿ ಬಿ ಪರವಾಗಿ ಆಡ್ತಾ ಇರ್ತಾರೆ, ಅವಾಗ ಪ್ಲೇಯರ್ ಆಫ್ the match ಆಗ್ತಾರೆ ಕಡೆಯ ಮ್ಯಾಚು. ಈಗ ನೋಡಿದ್ರೆ ಅದೇ ಮನುಷ್ಯ ಜಿ ಟಿ ಪರವಾಗಿ ಆಡ್ತಾ ಇದ್ದಾರೆ, ಅದು ನಮ್ಮ ವಿರುದ್ಧ.
ಒಟ್ಟಿನಲ್ಲಿ ಗಾಯಸ್, ಸೊ ಟಾಪಲ್ಲಿ ಕೂತಿದ್ದೀವಿ, ಎರಡಕ್ಕೆ ಎರಡು ಗೆದ್ಕೊಂಡು. ಸೊ ಮುಂಬರೋ ಮ್ಯಾಚ್ಗಳನ್ನ ಇದೇ ಥರ ಗೆದ್ಕೊಳ್ಳಿ. ಜಿ ಟಿ ಸಿರಾಜ್ ಇದ್ದಾರೆ, ಅವರಿದ್ದಾರೆ, ಇವೆಲ್ಲ ನೋಡೋದು ಬೇಡ. So ನಮ್ದೇನು ಎರಡು ಮ್ಯಾಚ್ ಗೆದ್ಕೊಂಬಂದಿದ್ದೀವೋ ಒಂದು ಕಾನ್ಫಿಡೆನ್ಸು, ಅದೇ ಕಾನ್ಫಿಡೆನ್ಸಲ್ಲಿ ಮುನ್ನುಗ್ಗೋಣ.
Exactly. So
ಸೊ ಗೈಸ್, ನಾಳೆ ಮ್ಯಾಚಲ್ಲಿ ಯಾರು ಗೆಲ್ಬೋದು, ಆರ್ ಸಿ ಬಿ ಗೆಲ್ಲುತ್ತಾ, ಜಿ ಟಿ ಗೆಲ್ಲುತ್ತಾ, ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ಇನ್ನು ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡ್ತಾ ಇದ್ರೆ, ಸೊ ಪ್ಲೇಯಿಂಗ್ ಲೆವೆನಲ್ಲಿ ಸೊ ಡಿ ಡಿ ಪಿ ಅವ್ರನ್ನ ಚೇಂಜ್ ಮಾಡ್ಬೋದು. ಅದು ಬಿಟ್ಟರೆ ಜಿ ಟಿ ಅವ್ರ ಪ್ಲೇಯಿಂಗ್ ಲೆವೆನ್ ಸೇಮ್ ಇರುತ್ತೆ ಇಲ್ಲಿ.
ಸೊ ಜಿ ಟಿ ಅವ್ರದ್ದು ಆಕ್ಚುಲಿ ಸೇಮ್ ಇರುತ್ತೆ, ಯಾಕಂದ್ರೆ ಪ್ರಸಿದ್ಧ ಕೃಷ್ಣ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ.
Yes
May be G G T ಅವರು ಒಂದು ಚೇಂಜ್ ಮಾಡ್ಬೋದು, ರುದರ್ಫರ್ಡ್ ಬದಲಾಗಿ ಗ್ಲೆನ್ ಫಿಲಿಪ್ ಅವ್ರನ್ನ ಒಳಗಡೆ ತೊಗೊಂಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್
ಅವ್ರ ಕಡೆ ಫಿನಿಶಿಂಗಲ್ಲಿ ಆಕ್ಚುಲಿ ನನಗೆ ಅನ್ನಿಸ್ತಾ ಇರೋದು ಎಲ್ಲೋ ಒಂದು ಕಡೆ ಮಿಡಲ್ ಆರ್ಡ್ರಲ್ಲಿ, ಇಲ್ಲಾಂದ್ರೆ ಫಿನಿ ಫಿನಿ ಮಿಡಲ್ ಆರ್ಡ್ರಲ್ಲಿ ಇವ್ರಿಗೆ ಸ್ವಲ್ಪ ಬ್ಯಾಟಿಂಗ್ ಆರ್ಡರ್ಗಳಲ್ಲಿ ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ. ಯಾಕಂತಂದ್ರೆ ಜಾಸ್ ಬಟ್ಲರ್ ಓಪನರು, ಶುಭ್ಮನ್ ಗಿಲ್ ಅವರು ಓಪನರು, ಸಾಯಿ ಸುದರ್ಶನ್ ಕೂಡ ಓಪನರ್ ಅಲ್ಲ.
ಹ್ಞೂ
ಆಕ್ಚುಲಿ ಅವ್ರು ಒನ್ ಡೌನ್ ಬಂದು ಆಡ್ತಾ ಇದ್ರು, ಬಟ್ ಈಗ ಸಾಯಿ ಸುದರ್ಶನ್ ಅವ್ರನ್ನೇ ಓಪನಿಂಗ್ ಇಳಿಸ್ತಾ ಇದ್ದಾರೆ. ಆ್ಯಂಡ್ ಮಿಸ್ಟರ್ ಕನ್ಸಿಸ್ಟೆನ್ಸಿ ಗುರು ಅವರು ಆಕ್ಚುಲಿ ಹೆವಿ ಕನ್ಸಿಸ್ಟೆನ್ಸಿಯಿಂದ ರನ್ ಸ್ಕೋರ್ ಮಾಡ್ತಾ ಇರೋದ್ರಿಂದ ನಮಗೆ ಥ್ರೆಟ್ ಆಗೋದು ಯಾರಪ್ಪ ಅಂತಂದ್ರೆ ಸಾಯಿ ಸುದರ್ಶನ್ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಆ ಪಿಚ್ಚು ಚಿಕ್ಕದಾಗಿರೋದ್ರಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಆ್ಯಂಡ್ ಇವರು ಮೇನ್ ಕನ್ಸ್ ಲೈಕ್ ಕಂಟೆಂಡರ್ ಯಾರಪ್ಪ ನಮಗೆ ವಿಕೆಟ್ ಮೇಗ ತಗೊಳ್ಬೇಕು ಅಂತಂದ್ರೆ ಒಂದು ಜಾಸ್ the boss, Shubman Gill ಮತ್ತು ಇವರು ಈ ಓಪನಿಂಗ್ ಮೂರು ತಗೊಳ್ಬಿಟ್ರೆ ನಮಗೇನು ಅಂತ ಕಷ್ಟ ಆಗುತ್ತೆ ಅಂತ ಅನ್ನಿಸ್ತಾ ಇಲ್ಲ.
ಹ್ಞೂ
ನೆಕ್ಸ್ಟ್ ನಮಗೆ ಚೇಸಿಂಗರ್ ಆಗಲಿ ಇಲ್ಲ ಡಿಫೆಂಡ್, ನಮ್ಗೆ ಆಕ್ಚುಲಿ ಡಿಫೆಂಡ್ ಮಾಡಿ ಗೆಲ್ಲಬೇಕು ಅಂತ ತುಂಬಾ ಆಸೆ ಇದೆ. ಯಾಕಂದ್ರೆ ಚೆನ್ನೈ ಮೇಲೆ ಡಿಫೆಂಡ್ ಮಾಡಿ ಗೆದ್ವಿ, ಬಟ್ ಅದು ಆಲ್ರೆಡಿ ಸ್ಕೋರ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಪ್ಲಸ್ ಮಾಡಿದ್ವಿ, ಆ ಕಷ್ಟ ಆಯಿತು ಚೆನ್ನೈ ಅವ್ರು ಹೊಡೆಯೋದು. ಬಟ್ ಚಿನ್ನಸ್ವಾಮಿ ಪಿಚ್ಚಲ್ಲಿ ನೀನು ಡಿಫೆಂಡ್ ಮಾಡಿ ಹೊಡೆದ ಅಂತಂದ್ರೆ ನೆಕ್ಸ್ಟ್ ಸ್ಟ್ರಾಂಗೆಸ್ಟ್ ತಂಡ ನಮ್ಮದೇ ಆರ್ ಸಿ ಬಿನೇ.
ಒಟ್ಟಿನಲ್ಲಿ ಗೈಸ್, ನಾಳೆ ಮ್ಯಾಚಲ್ಲಿ ಆ್ಯಾವ್ರೇಜ್ ಸ್ಕೋರ್ ಅಂತ ಹೋಗ್ತಾ ಇದ್ರೆ ಸೊ ಟೂ ಹಂಡ್ರೆಡ್ ಪ್ಲಸ್ ಇದ್ದೇ ಇರುತ್ತೆ. ಸೊ ಅದಂತೂ ನಿಜ.
ಇಲ್ಲ ನಮ್ಮ ಇಲ್ಲ ನಾನು ಆ್ಯಕ್ಚುಲಿ ನನ್ನ ನನ್ನ ಚಿನ್ನಸ್ವಾಮಿ ಸ್ಟೇಡಿಯಂ ಪಿಚ್ಚಲ್ಲಿ ನನಗೆ ಟೂ ಹಂಡ್ರೆಡ್ ಪ್ಲಸ್ ನೋಡ್ತಾ ಇಲ್ಲ.
ಯಾಕಂದರೆ
ಯಾಕೆ ಅಂತ ಹೇಳ್ತೀನಿ, ನಮ್ಮ ಬೌಲಿಂಗ್ ಚೆನ್ನಾಗಿದೆ.
ಹ್ಞೂ ಹೌದು, ಅಲ್ಲ ಬಟ್ ಸ್ಟಿಲ್
ನಿಂಗೇನು ಅನ್ಸುತ್ತೆ ಬೌಲಿಂಗಲ್ಲಿ ಟೂ ಹಂಡ್ರೆಡ್ ಪ್ಲಸ್ ನಾವು ಸ್ಕೋರ್ ಮಾಡಿ ಕನ್ಸಿಕ್ಯೂಟಿವ್ ಮಾಡ್ಕೊಂತೀವ?
ಹೋಗಿ ಹೋಗುತ್ತೆ, ಹತ್ತತ್ರ ಹೋಗುತ್ತೆ, ಹೇಳೋಕ್ಕಾಗಲ್ಲ ನಮ್ಮ ಒಂದು ಮ್ಯಾ
ಗಾಯ್ಸ್ ಇವ್ ನಂಬಿಕೆ ಇಲ್ಲ ಗಾಯ್ಸ್, ಇವ್ ಇವ್ನ ಯಾಕೆ ನಾವು ಸುಮ್ಮನೆ ವೇಸ್ಟ್ ನೋಡಿ. ನಾನು ನಾನು ನನಗೆ ಅನ್ನಿಸ್ತಾರೆ ಪರ್ಸ್ನಲ್ ಆಗಿ
ಇಲ್ಲ ಇಲ್ಲ ಯಾಕಂದರೆ ನಮ್ಮ ಬೌಲರ್ಸ್ಗಳು ಇಲ್ಲ ಇಲ್ಲ ಬೌಲರ್ಸ್ಗಳಿಂತ ನನಗೆ ಪಿಚ್ ಮೇಲೆ ನಂಬಿಕೆ ಇದೆ, ಅಷ್ಟು ಹೋಗುತ್ತೆ ಸ್ಕೋರು.
ಪಿಚ್ ಮೇಲೆ ಏನೇ ಆದ್ರೂ ನನಗೆ ಅನ್ನಿಸ್ತಾ ಇರೋದು ಟೂ ಹಂಡ್ರೆಡ್ ಪ್ಲಸ್ ನೀನೇ ಅಂತ ಇದೆಯಾ, ನನಗೆ ಟೂ ಹಂಡ್ರೆಡ್ ಪ್ಲಸ್ ಬರಲ್ಲ. ಯಾಕೆ ಅಂತಂದರೆ ನಮ್ಮ ಬೌಲಿಂಗು ಸಖತ್ತಾಗಿದೆ.
ಗೈಸ್, ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ಎಷ್ಟು ಹೋಗ್ಬೋದು ಆವ್ರೇಜ್ ಸ್ಕೋರು ಅಂತ. ಸೊ ಇದಾಗಿತ್ತು ಗೈಸ್ ನಮ್ಮ ಒಂದು ಪ್ರಿವ್ಯೂ ವಿಡಿಯೋ. ಸೊ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಮ್ಯಾಚಲ್ಲಿ ಆರ್ ಸಿ ಬಿ ಗೆಲ್ಲಿ ಅಂತ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.